ನಮಸ್ಕಾರ ಸ್ನೇಹಿತರೆ, ಕುವೆಂಪು ಲರ್ನಿಂಗ್ ಹಬ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳನ್ನು ನೋಡೋಣ. 1. ಎಂ ಸ್ವೈಪ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ ಸಹಯೋಗದೊಂದಿಗೆ ಯಾವ ಬ್ಯಾಂಕ್ ವೈಜ್ ಪಿಒಎಸ್ ಗೋ ಅನ್ನು ಪ್ರಾರಂಭಿಸಿದೆ? A Karnataka bank, B RBL bank, C state bank of India, D Axis bank. ಸರಿಯಾದ ಉತ್ತರ ಕರ್ನಾಟಕ ಬ್ಯಾಂಕ್. ಕರ್ನಾಟಕ ಬ್ಯಾಂಕ್ ಎಂಸ್ವೈಪ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ ಸಹಯೋಗದೊಂದಿಗೆ ವೈಟ್ ಪಿಒಎಸ್ ಗೋ ಅನ್ನು ಆರಂಭಿಸಿದೆ. ಬ್ಯಾಂಕ್ನ ವ್ಯಾಪಾರಿ ಗ್ರಾಹಕರಿಗಾಗಿ ವ್ಯಾಪಾರ ಪಾವತಿಗಳನ್ನು ಪ್ರಕ್ರಿಯೆಗೊಳಿಸುವ ಪಿಒಎಸ್, ಪಾಯಿಂಟ್ ಆಫ್ ಸೇಲ್ಸ್ ಸಾಧನ. ಈ ಸಾಧನವು ಆಲ್ ಇನ್ ಒನ್ ಸ್ವೈಪಿಂಗ್ ಯಂತ್ರವಾಗಿದ್ದು, ಸಂಪರ್ಕವಿಲ್ಲದ ಪಾವತಿ, ಮೊಬೈಲ್ ಫೋನ್ ಕ್ಯೂಆರ್ ಕೋಡ್ ಲಿಂಕ್ ಮೂಲಕ ಪಾವತಿ, ಮ್ಯಾಗ್ಸ್ಟ್ರೈಪ್ ಮತ್ತು ಬಾರ್ಕೋಡ್ ಸ್ಕ್ಯಾನರ್ನಂತಹ ಸುಧಾರಿತ ವೈಶಿಷ್ಟ್ಯಗಳನ್ನು ಹೊಂದಿದೆ. 2. ಇತ್ತೀಚೆಗೆ ಸಾರ್ವಜನಿಕ ಡೊಮೇನ್ನಲ್ಲಿ ಇರಿಸಲಾದ ಕರಡು ಮಧ್ಯಸ್ಥಿಕೆ ಮಸೂದೆ 2021 ನೊಂದಿಗೆ ಯಾವ ಕೇಂದ್ರ ಸಚಿವಾಲಯವು ಸಂಬಂಧಿಸಿದೆ? ಎ ರಕ್ಷಣಾ ಸಚಿವಾಲಯ, ಬಿ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ಸಿ ಕಾನೂನು ಮತ್ತು ನ್ಯಾಯ ಸಚಿವಾಲಯ, ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಸರಿಯಾದ ಉತ್ತರ ಕಾನೂನು ಮತ್ತು ನ್ಯಾಯ ಸಚಿವಾಲಯ. ಕಾನೂನು ಮತ್ತು ನ್ಯಾಯ ಸಚಿವಾಲಯವು ಕರಡು ಮಧ್ಯಸ್ಥಿಕೆ ಮಸೂದೆ 2021 ಅನ್ನು ಸಾರ್ವಜನಿಕ ಡೊಮೇನ್ನಲ್ಲಿ ಇರಿಸಿದೆ. ಎಲ್ಲಾ ಮಧ್ಯಸ್ಥಗಾರರಿಂದ ಪ್ರತಿಕ್ರಿಯೆ ಮತ್ತು ಸಲಹೆಗಳನ್ನು ಕೋರಿದೆ. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಧ್ಯಸ್ಥಿಕೆಯ ಸಮಸ್ಯೆಗಳ ಮೇಲೆ ಮಧ್ಯಸ್ಥಿಕೆಯ ಮೇಲೆ ಸ್ವತಂತ್ರ ಕಾನೂನನ್ನು ತರಲು ಮಸೂದೆಯು ಪ್ರಸ್ತಾಪಿಸುತ್ತದೆ. ಮಧ್ಯಸ್ಥಿಕೆ ಕುರಿತ ಸಿಂಗಾಪುರ ಒಪ್ಪಂದಕ್ಕೆ ಭಾರತ ಸಹಿ ಹಾಕಿದೆ. ಮಸೂದೆಯು ಸಮಾಧಾನ ಮತ್ತು ಮಧ್ಯಸ್ಥಿಕೆ ಪದಗಳನ್ನು ಪರಸ್ಪರ ಬದಲಿಯಾಗಿ ಬಳಸಲು ಪ್ರಯತ್ನಿಸುತ್ತದೆ. 3. ಯಾವ ರಾಜ್ಯ ಸರ್ಕಾರವು ಪ್ರಾಥಮಿಕ ಶಾಲೆಗಳಲ್ಲಿ ಛತ್ತೀಸ್ಗಢ ಮತ್ತು ದೆಹಲಿಯ ನಂತರ ಸಂತೋಷದ ಪಠ್ಯಕ್ರಮವನ್ನು ಪ್ರಾರಂಭಿಸಲು ಸಿದ್ಧವಾಗಿದೆ? A Madhya Pradesh, B Uttar Pradesh, C Odisha, D ಪಶ್ಚಿಮ ಬಂಗಾಳ. ಸರಿಯಾದ ಉತ್ತರ ಉತ್ತರ ಪ್ರದೇಶ. ಉತ್ತರ ಪ್ರದೇಶದ 150 ಪ್ರಾಥಮಿಕ ಶಾಲೆಗಳಲ್ಲಿ ಪೈಲಟ್ ಯೋಜನೆಯಡಿಯಲ್ಲಿ ಸಂತೋಷದ ಪಠ್ಯಕ್ರಮವನ್ನು ಪ್ರಾರಂಭಿಸಲು ಉತ್ತರ ಪ್ರದೇಶ ಸರ್ಕಾರ ನಿರ್ಧರಿಸಿದೆ. ವಿದ್ಯಾರ್ಥಿಗಳನ್ನು ಪ್ರಕೃತಿ, ಸಮಾಜ ಮತ್ತು ದೇಶದ ಬಗ್ಗೆ ಹೆಚ್ಚು ಸಂವೇದನಾಶೀಲರನ್ನಾಗಿ ಮಾಡುವುದು ಇದರ ಉದ್ದೇಶವಾಗಿದೆ. ಛತ್ತೀಸ್ಗಢ ಮತ್ತು ದೆಹಲಿ ನಂತರ ಪಠ್ಯಕ್ರಮವನ್ನು ಜಾರಿಗೆ ತಂದ ದೇಶದ ಮೂರನೇ ರಾಜ್ಯ ಉತ್ತರ ಪ್ರದೇಶವಾಗಲಿದೆ. 1ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಂತೋಷದ ಪಠ್ಯಕ್ರಮವನ್ನು ಪರಿಚಯಿಸಲಾಗುವುದು. 4. ಪ್ರಮುಖ ಸಂಸದೀಯ ದಾಖಲೆಗಳನ್ನು ಪ್ರವೇಶಿಸಲು ಭಾರತದ ಸಂಸದರಿಗೆ ಯಾವ ಹೊಸ ಸೌಲಭ್ಯವನ್ನು ಪ್ರಾರಂಭಿಸಲಾಗಿದೆ? A mobile application, B portal, C virtual ಖಾಸಗಿ ನೆಟ್ವರ್ಕ್, ಡಿ ರಿಮೋಟ್ ಆಗಿ ಪ್ರವೇಶಿಸಬಹುದಾದ ಕ್ಯಾಟಲಾಗ್. ಸರಿಯಾದ ಉತ್ತರ ಮೊಬೈಲ್ ಅಪ್ಲಿಕೇಶನ್.
ಲೋಕಸಭೆಯು ಸಂಸತ್ತಿನ ಸದಸ್ಯರಿಗೆ ಎಂಪಿಗಳು ಪ್ರಮುಖ ಸಂಸದೀಯ ದಾಖಲೆಗಳು, ಮಾಹಿತಿ ಮತ್ತು ಮಸೂದೆಗಳನ್ನು ಪ್ರವೇಶಿಸಲು ಹೊಸ ಮೊಬೈಲ್ ಅಪ್ಲಿಕೇಶನ್ ಅನ್ನು ಅಭಿವೃದ್ಧಿಪಡಿಸಿದೆ. ಈ ಅಪ್ಲಿಕೇಶನ್ ಜನರು ಸದನದ ನೇರ ಪ್ರಕ್ರಿಯೆಗಳನ್ನು ವೀಕ್ಷಿಸಲು ಅನುಮತಿಸುತ್ತದೆ. ಹೊಸ ಅಪ್ಲಿಕೇಶನ್ನ ವಿವರಗಳನ್ನು ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವರು ಸದನದಲ್ಲಿ ವಿವರಿಸಿದರು ಮತ್ತು ಇದನ್ನು ತಮ್ಮ ಮೊಬೈಲ್ ಫೋನ್ ಮತ್ತು ಟ್ಯಾಬ್ಲೆಟ್ಗಳಲ್ಲಿ ಡೌನ್ಲೋಡ್ ಮಾಡಲು ಎಲ್ಲಾ ಸದಸ್ಯರನ್ನು ಆಹ್ವಾನಿಸಿದರು. 5. ಸುದ್ದಿಯಲ್ಲಿ ಕಂಡುಬಂದ ಸೈಕ್ ಮಿಷನ್ ಅನ್ನು ಯಾವ ದೇಶವು ಅಭಿವೃದ್ಧಿಪಡಿಸುತ್ತಿದೆ? A. USA, B. UK, C. Russia, D. Israel. ಸರಿಯಾದ ಉತ್ತರ ಯುಎಸ್ಎ. ನಾಸಾ ಸೈಕ್ ಮಿಷನ್ನಲ್ಲಿ ಕೆಲಸ ಮಾಡುತ್ತಿದೆ. ಇದು 2022ರಲ್ಲಿ ಉಡಾವಣೆಯಾಗಲಿದೆ. ಮಂಗಳ ಮತ್ತು ಗುರುಗ್ರಹದ ನಡುವಿನ ಮುಖ್ಯ ಬೆಲ್ಟ್ನಲ್ಲಿ ಸೈಕ್ ಎಂದು ಕರೆಯಲ್ಪಡುವ ಲೋಹ ಸಮೃದ್ಧ ಕ್ಷುದ್ರಗ್ರಹವು ಮಿಷನ್ನ ಗುರಿಯಾಗಿದೆ. ಈ ಸ್ಥಳಕ್ಕೆ ಬೇರೆ ಯಾವುದೇ ಬಾಹ್ಯಾಕಾಶ ನೌಕೆ ಭೇಟಿ ನೀಡಿಲ್ಲ. ಬಾಹ್ಯಾಕಾಶ ನೌಕೆಯು 2026ರಲ್ಲಿ ಕ್ಷುದ್ರಗ್ರಹ ಪಟ್ಟಿಯನ್ನು ತಲುಪಲಿದೆ. ರೇಡಾರ್ ಡೇಟಾದಿಂದ ಕ್ಷುದ್ರಗ್ರಹವು ಆಲೂಗಡ್ಡೆಯ ಆಕಾರದಲ್ಲಿದೆ ಮತ್ತು ಅದು ಅದರ ಬದಿಯಲ್ಲಿ ತಿರುಗುತ್ತದೆ ಎಂದು ಗಮನಿಸಲಾಗಿದೆ. 6. ವಿಶ್ವದಲ್ಲಿ ಆನ್ ಮತ್ತು ಆಫ್ ಆಗುವ ವಸ್ತುಗಳಿಗೆ ನೀಡಲಾಗುವ ಸಾಮಾನ್ಯ ಹೆಸರೇನು? A. Transients, B. Star burst, C. ಉಲ್ಕೆಗಳು, D. Half star. ಸರಿಯಾದ ಉತ್ತರ ಟ್ರಾನ್ಸಿಯೆಂಟ್ಸ್. ವಿಶ್ವದಲ್ಲಿ ಆನ್ ಮತ್ತು ಆಫ್ ಆಗುವ ವಸ್ತುಗಳನ್ನು ಅಸ್ಥಿರ ಎಂದು ಕರೆಯಲಾಗುತ್ತದೆ. ಸೂಪರ್ನೋವಾಗಳಂತಹ ನಿಧಾನವಾದ ಕ್ಷಣಿಕಗಳು ಕೆಲವು ದಿನಗಳಲ್ಲಿ ಕಾಣಿಸಿಕೊಳ್ಳುತ್ತವೆ ಮತ್ತು ಕೆಲವು ತಿಂಗಳುಗಳ ನಂತರ ಕಣ್ಮರೆಯಾಗುತ್ತವೆ. ನ್ಯೂಟ್ರಾನ್ ಸ್ಟಾರ್, ಪಲ್ಸರ್ ನಂತಹ ವೇಗದ ಅಸ್ಥಿರಗಳು ಮಿಲಿಸೆಕೆಂಡ್ಗಳು ಅಥವಾ ಸೆಕೆಂಡುಗಳಲ್ಲಿ ಆನ್ ಮತ್ತು ಆಫ್ ಆಗುತ್ತವೆ. ಇತ್ತೀಚೆಗೆ ಮರ್ಚಿಸನ್ ವೈಡ್ಫೀಲ್ಡ್ ಅರೆ ಎನ್ಡಬ್ಲ್ಯೂಯ ದೂರದರ್ಶಕವನ್ನು ಬಳಸುವ ಖಗೋಳಶಾಸ್ತ್ರಜ್ಞರು ಪ್ರತಿ 18.18 ನಿಮಿಷಗಳಿಗೆ ಸ್ಪಿನ್ ಮಾಡುವ ನೂಲುವ ವಸ್ತುವನ್ನು ಕಂಡುಹಿಡಿದಿದ್ದಾರೆ. ಇದು ಅಲ್ಟ್ರಾಲಾಂಗ್ ಪೀರಿಯಡ್ ಮ್ಯಾಗ್ನೆಟರ್ ಆಗಿರಬಹುದು ಎಂದು ಅವರು ಸೂಚಿಸುತ್ತಾರೆ. ಇದು ಭೂಮಿಯಿಂದ ಅತಿ ದೀರ್ಘಾವಧಿಯ ಮ್ಯಾಗ್ನೆಟಾರ್ನಲ್ಲಿದೆ. 7. ಭಾರತದಲ್ಲಿ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಡಿಎಸ್ಸಿ ಅಧ್ಯಕ್ಷರು ಯಾರು? ಎ. ಪ್ರಧಾನಮಂತ್ರಿ, ಬಿ. ಕೇಂದ್ರ ರಕ್ಷಣಾ ಸಚಿವ, ಸಿ. ಕೇಂದ್ರ ರಕ್ಷಣಾ ಸಚಿವರು ಮತ್ತು ಹಣಕಾಸು ಸಚಿವರು, ಡಿ. ಹಣಕಾಸು ಆಯೋಗದ ಅಧ್ಯಕ್ಷರು. ಸರಿಯಾದ ಉತ್ತರ ಕೇಂದ್ರ ರಕ್ಷಣಾ ಸಚಿವರು ಮತ್ತು ಹಣಕಾಸು ಸಚಿವರು. ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಡಿಎಸ್ಸಿ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿದೆ. ಇತ್ತೀಚೆಗೆ ಕೌನ್ಸಿಲ್ 8,357 ಕೋಟಿ ಮೌಲ್ಯದ ಮಿಲಿಟರಿ ಪ್ಲಾಟ್ಫಾರ್ಮ್ಗಳು ಮತ್ತು ಹಾರ್ಡ್ವೇರ್ ಖರೀದಿಗೆ ಅನುಮೋದನೆ ನೀಡಿತು. ಸಭೆಯಲ್ಲಿ ಸಂಗ್ರಹಣೆ ಪ್ರಸ್ತಾವನೆಗಳಿಗೆ ಅಗತ್ಯತೆಯ ಸ್ವೀಕಾರವನ್ನು ನೀಡಲಾಯಿತು. ಪ್ರಸ್ತಾವನೆಗಳಲ್ಲಿ ರಾತ್ರಿ ದೃಷ್ಟಿ, ಇಮೇಜ್ ಇಂಟೆನ್ಸಿಫೈಯರ್, ಲರು ವಾಹನಗಳ GS-4H4, ವಾಯು ರಕ್ಷಣಾ ಅಗ್ನಿ ನಿಯಂತ್ರಣ ರಾಡಾರ್, ಬೆಳಕು ಮತ್ತು ಜಿಸ್ಯಾಟ್ ವ್ಯವಕಲನ 7B ಉಪಗ್ರಹಗಳ ಸಂಗ್ರಹಣೆ ಸೇರಿವೆ. 8. ಅಧಿಕೃತ ಮಾಹಿತಿಯ ಪ್ರಕಾರ 2022ರಲ್ಲಿ ಭಾರತದಲ್ಲಿ ನರ್ಸ್ ಟು ಜನಸಂಖ್ಯೆಯ ಅನುಪಾತ ಎಷ್ಟು? ಎ 1.96 1000, ಬಿ 5.96 1000, ಸಿ 11.5 1000, ಡಿ 17.2 1000. ಸರಿಯಾದ ಉತ್ತರ 1.96 1000. ಭಾರತವು ಪ್ರಸ್ತುತ 1000 ಜನಸಂಖ್ಯೆಗೆ 1.96 ನರ್ಸ್ಗಳನ್ನು ಹೊಂದಿದೆ ಎಂದು ಕೇಂದ್ರ ಆರೋಗ್ಯ ಸಚಿವಾಲಯ ರಾಜ್ಯಸಭೆಗೆ ತಿಳಿಸಿದೆ. ಭಾರತೀಯ ನರ್ಸಿಂಗ್ ಕೌನ್ಸಿಲ್ ದಾಖಲೆಗಳ ಪ್ರಕಾರ ನೋಂದಾಯಿತ ದಾದಿಯರು ಮತ್ತು ನೋಂದಾಯಿತ ಶುಶ್ರೂಷಕಿಯರು, ನರ್ಸ್ ಸಹವರ್ತಿಗಳು ಮತ್ತು ಮಹಿಳಾ ಆರೋಗ್ಯ ಸಂದರ್ಶಕರು ಸೇರಿದಂತೆ ಸುಮಾರು 33.41 ಲಕ್ಷ ನೋಂದಾಯಿತ ನರ್ಸಿಂಗ್ ಸಿಬ್ಬಂದಿ ಇದ್ದಾರೆ. ನವೆಂಬರ್ 2021ರ ಹೊತ್ತಿಗೆ 13,01,319 ಅಲೋಪತಿ ವೈದ್ಯರು ರಾಜ್ಯ ವೈದ್ಯಕೀಯ ಮಂಡಳಿಗಳು ಮತ್ತು ರಾಷ್ಟ್ರೀಯ ವೈದ್ಯಕೀಯ ಆಯೋಗದಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. 9. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಇತ್ತೀಚೆಗೆ ಪರೀಕ್ಷಿಸಿದ ಹೆಲಿನಾ ಯಾವ ರೀತಿಯ ಕ್ಷಿಪಣಿ? ಎ ಟ್ಯಾಂಕ್ ವಿರೋಧಿ ಮಾರ್ಗದರ್ಶಿ ಕ್ಷಿಪಣಿ, anti tank guided missile. B ಜಲಾಂತರ್ಗಾಮಿ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ಉಡಾಯಿಸಿತು, submarine launch ballistic missile. C ಮೇಲ್ಮೈಯಿಂದ ಗಾಳಿಗೆ ಕ್ಷಿಪಣಿ, surface to air missile. D ಪ್ರತಿಬಂಧಕ ಕ್ಷಿಪಣಿ, ಇಂಟರ್ಸೆಪ್ಟಾರ್ ಮಿಸೈಲ್. ಟ್ಯಾಂಕ್ ವಿರೋಧಿ ಮಾರ್ಗದರ್ಶಿ ಕ್ಷಿಪಣಿ, anti tank guided missile. Anti tank guided missile ATGM Helina Nag ಕ್ಷಿಪಣಿಯ helicopter ಉಡಾವಣೆ ಆವೃತ್ತಿಯನ್ನು ಉತ್ತರದ ಎತ್ತರದ ಪರ್ವತ ಪ್ರದೇಶಗಳಲ್ಲಿ ಪರೀಕ್ಷಿಸಲಾಯಿತು. ಇದನ್ನು ಮೊದಲು ಪೋಖ್ರಾನ್ನ ಮರುಭೂಮಿ ಪ್ರದೇಶಗಳಲ್ಲಿ ಪರೀಕ್ಷಿಸಲಾಗಿತ್ತು. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಅಭಿವೃದ್ಧಿಪಡಿಸಿದ ಹೆಲಿನಾ ಕ್ಷಿಪಣಿ ವ್ಯವಸ್ಥೆಯು ಎಲ್ಲಾ ಹವಾಮಾನ ಹಗಲು ರಾತ್ರಿ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಸಾಂಪ್ರದಾಯಿಕ ಹಾಗೂ ಸ್ಫೋಟಕ ಪ್ರತಿಕ್ರಿಯಾತ್ಮಕ ರಕ್ಷಾಕವಚದೊಂದಿಗೆ ಯುದ್ಧ ಟ್ಯಾಂಕ್ಗಳನ್ನು ಸೋಲಿಸಬಲ್ಲದು. ಹೆಲಿನಾ ಕ್ಷಿಪಣಿ ವ್ಯವಸ್ಥೆಯನ್ನು ಸೈನ್ಯ ಮತ್ತು ವಾಯುಸೇನೆ ಎರಡರಲ್ಲೂ ಚಾಪರ್ಗಳೊಂದಿಗೆ ಏಕೀಕರಣಕ್ಕಾಗಿ ಅಭಿವೃದ್ಧಿಪಡಿಸಲಾಗಿದೆ. 2022ರ ವಿಶ್ವ ಬೌದ್ಧಿಕ ಆಸ್ತಿ ದಿನದ ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಡೇ ವಿಷಯ ಯಾವುದು? ಎ ಐಪಿ ಮತ್ತು ಯುವಕರು ಉತ್ತಮ ಭವಿಷ್ಯಕ್ಕಾಗಿ ಹೊಸತನವನ್ನು ತರುತ್ತಿದ್ದಾರೆ. ಬಿ ಸಾಂಕ್ರಾಮಿಕ ಸಮಯದಲ್ಲಿ ಐಪಿ. ಸಿ ಕೃತಿಚೌರ್ಯ, ಪ್ಲೇಜರಿಸಂ ಮತ್ತು ಅದರ ಪರಿಣಾಮಗಳು. ಡಿ ಐಪಿಆರ್ ಕುರಿತು ಜಾಗೃತಿ. ಸರಿಯಾದ ಉತ್ತರ ಐಪಿ ಮತ್ತು ಯುವಕರು ಉತ್ತಮ ಭವಿಷ್ಯಕ್ಕಾಗಿ ಹೊಸತನವನ್ನು ತರುತ್ತಿದ್ದಾರೆ. ಪೇಟೆಂಟ್ಗಳು, ಹಕ್ಕುಸ್ವಾಮ್ಯ, ಟ್ರೇಡ್ಮಾರ್ಕ್ಗಳು ಮತ್ತು ವಿನ್ಯಾಸವು ನಮ್ಮ ದೈನಂದಿನ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದರ ಕುರಿತು ಜಾಗೃತಿ ಮೂಡಿಸಲು ವಿಶ್ವ ಬೌದ್ಧಿಕ ಆಸ್ತಿ ದಿನ 2022 ಅನ್ನು ಏಪ್ರಿಲ್ 26ರಂದು ಆಚರಿಸಲಾಗುತ್ತದೆ. ಜಿನೀವಾ ಮೂಲದ ವಿಶ್ವ ಬೌದ್ಧಿಕ ಆಸ್ತಿ ಸಂಸ್ಥೆಯು ವಿಶ್ವಸಂಸ್ಥೆಯ 15 ವಿಶೇಷ ಸಂಸ್ಥೆಗಳಲ್ಲಿ ಒಂದಾಗಿದೆ. ಈ ವರ್ಷದ ವಿಶ್ವ ಬೌದ್ಧಿಕ ಆಸ್ತಿ ದಿನದ ವಿಷಯವು ಐಪಿ ಮತ್ತು ಯುವಕರು ಉತ್ತಮ ಭವಿಷ್ಯಕ್ಕಾಗಿ ಹೊಸತನವನ್ನು ಹುಡುಕುತ್ತಿದ್ದಾರೆ ಎಂದು ಕೇಂದ್ರೀಕರಿಸಿದೆ.